Pen drive ಪ್ರಕರಣದ ರೂವಾರಿ ಪ್ರಜ್ವಲ್ ಅಂದರ್. ಇಂದಿನಿಂದ ಎಸ್ಐಟಿ ಅಸಲಿ ತನಿಖೆ ಶುರು. ರೇಪ್ ಕೇಸ್ ಬಗ್ಗೆ ಬಾಯಿ ಬಿಡಿಸಲು ಅಧಿಕಾರಿಗಳು ಸಜ್ಜು. ಕಿಡ್ನಾಪ್ ಕೇಸ್ನಲ್ಲಿ ಭವಾನಿಗೆ ಬೇಲ್ ಕ್ಯಾನ್ಸಲ್. ಪ್ರಜ್ವಲ್ ತಾಯಿಗಾಗಿ ಎಸ್ಐಟಿ ತೀವ್ರ ತಲಾಶ್. ಇಂದು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್. ಸರ್ಕಾರಕ್ಕೆ ಅಕ್ರಮ ಹಣ ವರ್ಗಾವಣೆ ಪೀಕಲಾಟ. ಸಚಿವ ನಾಗೇಂದ್ರ ತಲೆದಂಡಕ್ಕೆ ಬಿಜೆಪಿ ಬಿಗಿಪಟ್ಟು. ವಿಶೇಷ ತನಿಖಾ ತಂಡ ರಚಿಸಿ ಸರ್ಕಾರ ಆದೇಶ. ಇಂದು ಲೋಕಸಭೆಗೆ ಕೊನೆ ಹಂತದ ಮತದಾನ. 8 ರಾಜ್ಯ 57 ಕ್ಷೇತ್ರದ ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ. ಸಂಜೆಯೇ ಚುನಾವಣೋತ್ತರ ಸಮೀಕ್ಷೆ ಪ್ರಕಟ. ಟಿ20 ವಿಶ್ವಕಪ್ ಮಹಾಸಮರಕ್ಕೆ ಕ್ಷಣಗಣನೆ. ಟೆಕ್ಸಾಸ್ನ ಸ್ಟೇಡಿಯಂನಲ್ಲಿ ಅದ್ಧೂರಿ ಸಮಾರಂಭ. ರಾತ್ರಿ 8 ಗಂಟೆಗೆ ಭಾರತ ಬಾಂಗ್ಲಾ ಅಭ್ಯಾಸ ಪಂದ್ಯ.